ಹಲೋ, ನಮಸ್ಕಾರ, welcome to the channel. ಇವತ್ತು ನಾನು ಮಧ್ಯಾಹ್ನದಿಂದ ರಾತ್ರಿ ತನಕದ ರೊಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ನಾನು ನನ್ನ ಬೆಳಗ್ಗೆಯಿಂದ ಎಲ್ಲ ಕೆಲಸಗಳನ್ನು ಮುಗಿಸಿ, ಸ್ನಾನ ಮುಗಿಸಿ ಊಟ ಮಾಡ್ತಾ ಇದ್ದೀವಿ. ಇವತ್ತಿನ ಲಂಚಲ್ಲಿ ಮೆಂತ್ಯ ಸೊಪ್ಪಿನ ಸಾರು ಮತ್ತು ಅನ್ನ, ಸಿಂಪಲ್ ಆದ ಒಂದು ಲಂಚ್ ಇವತ್ತು. ಹೀಗೆ ಇರುತ್ತೆ ಆಲ್ಮೋಸ್ಟ್ ಆಗಿ ಮಧ್ಯಾಹ್ನ ವೀಕ್ ಡೇಸಲ್ಲಿ. ಈ ಟೈಮಲ್ಲಿ ಮಗಳು ಕೂಡ ಎದ್ದಿರ್ತಾಳೆ, ಅವಳನ್ನು ಮಲಗಿಸ್ಕೊಂಡು ಸೈಡಲ್ಲಿ ಅವಳ ಹತ್ರ ಮಾತಾಡ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಮುಗಿಸಿ ನಾನು ಬೆಡ್ನ ಸೆಟ್ ಮಾಡ್ಕೋತಾ ಇದ್ದೆ. ಇವತ್ತು ಬೆಡ್ಶೀಟ್ನ ವಾಶಿಗೆ ಹಾಕಿದ್ದೆ. ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಬೇಕು, ಮಗಳ ಜೊತೆ ನಾನು ಒಂದು ಸ್ವಲ್ಪನಾದರೂ ನಿದ್ದೆ ಮಾಡೋಣ ಅಂತ ಇರ್ತೀನಿ. ಒಂದೊಂದು ಸಲ ಆಗೋದೂ ಇಲ್ಲ, ಬಟ್ ತುಂಬಾ ಟ್ರೈ ಮಾಡ್ತೀನಿ ಮಧ್ಯಾಹ್ನ ಮಲಗೋದಕ್ಕೆ. ಯಾಕಂದರೆ ನನಗೆ ಟೈಮೇ ಸಿಗೋದಿಲ್ಲ ಬೇರೆ ಟೈಮಲ್ಲಿ ರೆಸ್ಟ್ ಮಾಡೋದಕ್ಕೆ. ತುಂಬ ಜನ ಕೇಳ್ತೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ನೀವು, ಯಾವ ಟೈಮಲ್ಲಿ ರೆಸ್ಟ್ ತಗೋತೀರಾ ಅಂತೆಲ್ಲ. ಸೊ ನಾನು ಆಲ್ಮೋಸ್ಟ್ ಮಧ್ಯಾಹ್ನ ಸ್ವಲ್ಪನಾದರೂ ಬರೀ ಒಂದು ಗಂಟೆ ಆದರೂ ಮಲಗಬೇಕು ಅಂತ ಈ ಟೈಮಲ್ಲಿ ಬೇಗ ಬೇಗ ಊಟ ಮುಗಿಸಿ ಮಲಗೋದಕ್ಕೆ ರೆಡಿ ಮಾಡ್ತಾ ಇರ್ತೀನಿ. ಅಷ್ಟೇ, ಜಾಸ್ತಿ ಟೈಮ್ ಏನು ರೆಸ್ಟ್ ಮಾಡೋದಿಲ್ಲ, ಬರೀ ಒಂದು ಗಂಟೆ. ಒಂದೊಂದು ದಿವಸ ಮಗಳು ಅಳ್ತಾ ಇರ್ತಾಳೆ, ಆ ಟೈಮಲ್ಲಿ ಮಲ್ಗೋದಕ್ಕೂ ಆಗೋದಿಲ್ಲ. ಒಂದೂವರೆಯಿಂದ ಎರಡೂವರೆ ತನಕ ಟೈಮ್ ಸಿಕ್ಕಿದ್ರೆ ಮಲ್ಕೋತೀನಿ. ಎರಡು ಮುಕ್ಕಾಲು ಹೊತ್ತಿಗೆ ನನ್ನ ಮಗ ಸ್ಕೂಲಿಂದ ಬರ್ತಾನೆ. ಅದಾದಮೇಲೆ ಅವನ ಜೊತೆನೇ ಆಗಿಬಿಡುತ್ತೆ. ಅಹಾನ್ ಸ್ಕೂಲಿಂದ ಬಂದ ಕೂಡಲೇ ಅವ್ನು ಹ್ಯಾಂಡ್ ವಾಶ್ ಮಾಡಿಬಿಟ್ಟು ಅವನ ತಂಗಿನ ಫಸ್ಟು ಮುಟ್ಟಬೇಕು ಅವನಿಗೆ. ಅದಾದಮೇಲೆ ನನಗೆ ಅವನ ಹಿಂದೆನೇ ಆಗಿಬಿಡುತ್ತೆ. ಅವನಿಗೆ ಫಸ್ಟಿಗೆ ಸ್ನಾನ ಮಾಡಿಸ್ಬಿಡ್ತೀನಿ. ಅದಾದಮೇಲೆ ಅವನಿಗೆ ತಿನ್ನೋದಕ್ಕೆ ಅವನಿಗೆ ಹೆಂಗೋ ಬಾಕ್ಸ್ ಕೊಟ್ಟಿರ್ತೀನಿ, ಆದ್ರೂ ಕೂಡ ಬಂದಮೇಲೆ ಒಂದು ಸಲ ಊಟ ಮಾಡಿಸ್ತೀನಿ. ಅದನ್ನು ಅಷ್ಟು ಇಷ್ಟು ಬೊಬ್ಬೆ ಹಾಕಿ ತಿನ್ನೋದು ಅವನು. ಅವ್ನು ಬಂದಮೇಲೆ ಫಸ್ಟ್ ನನ್ನ ಕೆಲಸ ಅವ್ನ ಬ್ಯಾಗ್ ಚೆಕ್ ಮಾಡೋದು. ಯಾಕೆಂದರೆ ಡೈಲಿ ಒಂದು ಪೆನ್ಸಿಲು ಇಲ್ಲಾಂದರೆ ಬುಕ್ಕು, ಆಮೇಲೆ ಅವನ ಲಂಚ್ ಬಾಕ್ಸ್ ಇದನ್ನೇ ಬಿಟ್ಟು ಬರ್ತಾನೆ ಅವನು. ಸೊ ಹೇಳ್ತಾ ಇರ್ತೀನಿ, ನೆಕ್ಸ್ಟ್ ಡೇ ಅದೇ ಮಾಡ್ತಾನೆ. ಸೊ ಅದಕ್ಕೆ ಇಲ್ಲಿ ಅವನಿಗೆ ಬೈತಾ ಇದ್ದೆ ನಾನು, ಬಿಟ್ಟು ಬಂದಿದ್ದೀಯಾ ಇವತ್ತೂ ಅಂತ. ಏನೋ ಒಂದು ಪೆನ್ಸಿಲ್ ಏನೋ ಇರಲಿಲ್ಲ. ಹಾಗೆ ಇದು ನಮ್ಮ ಮನೇಲಿ ಡೈಲಿ ಆಗುವಂಥ ಕೆಲಸ. ಅದಾದಮೇಲೆ ಏನು ಕೊಟ್ಟರು ಸ್ಕೂಲಲ್ಲಿ ಅಂತೆಲ್ಲ ಅವನ ಹತ್ರ ಮಾತಾಡಿಸ್ತಾ ಇರ್ತೀನಿ. ಮತ್ತು ಇನ್ನೊಂದೇನೆಂದರೆ, ಇವಾಗ ನಾವು ಸೆಕೆಂಡ್ ಬೇಬಿನ ಪ್ಲ್ಯಾನ್ ಮಾಡುವಾಗ ನಾವು ತುಂಬಾ ಥಿಂಕ್ ಮಾಡಬೇಕು. ಅಂದರೆ ನಾವು ಸಪ್ರೇಟಾಗಿ ಗಂಡ ಹೆಂಡತಿ ಮಕ್ಕಳು ಮಾತ್ರ ಇದ್ದಾಗ ಈ ಒಂದು ವಿಚಾರನ ಥಿಂಕ್ ಮಾಡಲೇಬೇಕು. ಏನಂದರೆ ನಾವು ಫಸ್ಟ್ ಮಗುಗೆ ತುಂಬಾ ಟೈಮ್ ಕೊಟ್ಟಿರ್ತೀವಿ, ಅವ್ರ ಜೊತೆ ತುಂಬ ಟೈಮ್ನ ಕಳೆದಿರ್ತೀವಿ, ಅವರೊಂದು ನಮ್ಮ ಒಂದು ಆ ಬಿಹೇವಿಯರಿಗೆ ಸೆಟ್ ಆಗಿರ್ತಾರೆ. ಸೊ ಸೆಕೆಂಡ್ ಬೇಬಿ ಬಂದ ಕೂಡಲೇ ನಾವು ಅದನ್ನೆಲ್ಲ ಇಗ್ನೋರ್ ಮಾಡೋದಕ್ಕಾಗಲ್ಲ. ಫಸ್ಟಿಗೆ ಹೇಗೆ ನಾವು ಟೈಮ್ ಕೊಡ್ತಾಯಿದ್ವಿ, ಯಾವ ರೀತಿ ಅವ್ರ ಹತ್ರ ಮಾತಾಡ್ತಿದ್ವಿ, ಅದನ್ನೆಲ್ಲ ಅದೇ ರೀತಿ ಫಾಲೋ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಮಕ್ಕಳ ವಿಚಾರ ಹೇಳಿದಾಗ ಕೆಲವರು ಅಂದ್ಕೋಬೋದು ಇದೊಂದು ದೊಡ್ಡ ವಿಷಯನ ಅಂತ.
ಸೋನು
ಸೊ ಇದು ಯಾರಿಗೆ ರಿಲೇಟ್ ಆಗುತ್ತೆ ಅಂದರೆ ನಮ್ಮ ಥರ ಸಪ್ರೇಟಾಗಿ ಯಾರೆಲ್ಲ ಇರ್ತಾರೆ ನೋಡಿ ಅಂಥವರಿಗಂತೂ ರಿಲೇಟ್ ಆಗೇ ಆಗುತ್ತೆ.
ಸೋನಿಗೆ
ಇಬ್ಬರು ಮಕ್ಕಳು ಹಠಮಾರಿ ಇದ್ದಾಗ ಅವರನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು, ಯಾವ ರೀತಿ ಅವರಿಗೆ ಒಂದು ರುಟೀನ್ ಸೆಟ್ ಮಾಡ್ಕೋಬೇಕು ಅಂತ ಗೊತ್ತಿದ್ದರೆ, ಅಂದರೆ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಇದ್ದರೆ ಮಾತ್ರ ಎರಡನೇ ಬೇಬಿ ಪ್ಲ್ಯಾನ್ ಮಾಡಿಕೊಂಡ್ರೆ ಬೆಟ್ರು.
ಅಂಡ ಬುಗ ಒಟ್ಟಿಗಾಯಿಜಿ ಬೊಕ ಹಾ ಹಾ
ಇಲ್ಲ ಅಂದರೆ ತಾಳ್ಮೆ ಕಳ್ಕೊಂಡು ನಾವು ಮಕ್ಕಳಿಗೆ ಹೊಡೆದ್ರೆ ನಮಗೆ ಫೀಲ್ ಆಗ್ತಾ ಇರುತ್ತೆ, ನಮ್ಮದೇ ಮಕ್ಕಳಲ್ವಾ, ಅವರಿಗೆ ಹೊಡೆದಾದ್ಮೇಲೆ ನಾವು ಫೀಲ್ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ತಾಳ್ಮೆ ಅಥವಾ ಸ್ಟ್ರಾಂಗ್ ಮೈಂಡ್ಸೆಟ್ ಇದ್ದರೆ ಬೆಟರು.
ಅಂಡಿರ್ನ ಚಾಚಿ
ಸೊ ನಾನು ಇವಾಗ ಅಂದ್ಕೋತಾ ಇದ್ದೀನಿ ಒಂದು ಮೆಡಿಟೇಷನ್ ಎಲ್ಲ ಮಾಡಬೇಕು, ಬೆಳಿಗ್ಗೆ ಎದ್ದು ಸ್ವಲ್ಪ ಜಾಸ್ತಿ ತಾಳ್ಮೆ ಇದ್ದರೆ ಒಳ್ಳೆಯದು ಅಂತ. ಯಾಕಂದರೆ ಚಿಕ್ಕ ಚಿಕ್ಕ ವಿಷಯನೂ ಕೂಡ ಇರಿಟೇಟ್ ಆಗೋದಕ್ಕೆ ಶುರುವಾಗುತ್ತೆ. ನಾನು ಅಹನ್ ಬಂದ ಕೂಡಲೇ ಅವನಿಗೆ ಹೋಮ್ವರ್ಕ್ ಮಾಡಿಸ್ತೀನಿ ಊಟ ಎಲ್ಲ ಆದಮೇಲೆ. ಯಾಕಂದರೆ ಸ್ವಲ್ಪ ಟೈಮ್ ತಗೊಳ್ತಾನೆ ಅವನು ಬರೆಯೋದಕ್ಕೆ ಎಲ್ಲ. ಒಂದು ಸಲ ಹೋಮ್ವರ್ಕ್ ಫಿನಿಶ್ ಆದರೆ ಆಮೇಲೆ ಅವನು ಫ್ರೀ ಆಗ್ತಾನಲ್ವ, ಆಟ ಆಡ್ಬೋದು ಅಂತ ಫಸ್ಟಿಗೆ ಹೋಮ್ವರ್ಕ್ ಮಾಡಿಸ್ತೀನಿ.
ಹಾಯ್ ಬಂಗ್ಲೋ. ಹ್ಮ್ ಹ್ಮ್. ಅದು ಹೋದಿಲ್ಲ ನೀನು ಏತು ಸೋಕು ಶೋಕ್ ಬರುತ್ತೆ.
ಹೋಮ್ವರ್ಕ್ ಎಲ್ಲ ಆದಮೇಲೆ ಒಂದು ಟೀ ಕುಡಿತೀವಿ, ಅಹನಿಗೆ ಹಾಲು ಕುಡಿಸ್ತೀನಿ. ಅವನಂತೂ ಇಷ್ಟು ಹಾಲು ಕುಡಿಯೋ ಹೊತ್ತಿಗೆ ನನಗೆ ಸಾಕು ಮಾಡಿಬಿಡ್ತಾನೆ. ಅವನು ಕುಡಿಸೋದು ತಿನ್ನಿಸೋ ವಿಷಯದಲ್ಲಂತೂ ಅವನ ಹಿಂದೆಯೇ ನಾವು ಹೋಗಬೇಕಾಗತ್ತೆ. ಹಾಗೆ ಅವರು ಟೀ ಕುಡಿತಾ ಇದ್ದಾರೆ, ನಾನು ಮಗಳನ್ನು ಎತ್ಕೊಂಡು ಓಡಾಡ್ತಾ ಇದ್ದೀನಿ. ಮಗಳು ಏನು ಮಾಡ್ತಾಳೆ ಅಂದರೆ ಬೆಳಿಗ್ಗೆ ಸ್ನಾನ ಮಾಡಿಸಿದ್ರೆ ಒಂದು ಎರಡು ಗಂಟೆ ಮೂರು ಗಂಟೆ ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಮಧ್ಯಾಹ್ನ ಮೇಲೆ ಹೇಗೆ ಅಂದರೆ ಪದೇ ಪದೇ ಎದ್ದೊಳೋದು, ಮಲಗಿಸಿದ್ರೂ ಐದು ನಿಮಿಷ ಮಾತ್ರ ನಿದ್ದೆ ಮಾಡೋದು, ಈ ರೀತಿ ಮಾಡ್ತಾ ಇರ್ತಾಳೆ. ಎತ್ಕೊಂಡು ಓಡಾಡಬೇಕಾಗತ್ತೆ. ಸೊ ಹಾಗೆ ಹೊರಗಡೆ ಬಂದು ಬಾಲ್ಕನಿ ಎಲ್ಲ ನಿಂತ್ಕೊಂಡು ತೋರಿಸ್ತಾ ಇರ್ತೀನಿ, ಹೊರಗಡೆ ಸ್ವಲ್ಪ ನೋಡಲಿ ಅಂತ. ಇಲ್ಲಿ ನಾನು ಮಗಳಿಗೆ ಟಮ್ಮಿ ಟೈಮ್ ಮಾಡಿಸ್ತಾ ಇದ್ದೀನಿ. ಸೊ ಇದನ್ನು ನಾವು ಒಂದನೇ ತಿಂಗಳಿಂದಲೇ ಮಾಡಿಸಿದ್ರೆ ಒಳ್ಳೆಯದು. ಡಾಕ್ಟರ್ನ ಕೇಳಿದ್ರೆ ಹೇಳ್ತಾರೆ ದಿವಸಕ್ಕೆ ಅಂದರೆ ಒಂದನೇ ತಿಂಗಳ ಮಕ್ಕಳಿಗೆ ಎಷ್ಟು ಸಲ ಮಾಡಿಸ್ಬೇಕು ಅಂತೆಲ್ಲ. ಸೊ ಇನ್ನು ಮೂರು ತಿಂಗಳು ಇವಾಗ ಅವಳಿಗೆ ಆಗ್ತಾ ಇರೋದು. ಇನ್ನು ಸ್ವಲ್ಪ ದಿವಸದಲ್ಲಿ ಅಂದರೆ ನಾಲ್ಕು ತಿಂಗಳಲ್ಲೆಲ್ಲ ಕೆಲವರು ಸೈಡಿಗೆ ಬೀಳೋದು ಅಥವಾ ಉಲ್ಟಾ ಬೀಳೋದೆಲ್ಲ ಮಾಡ್ತಾರೆ ಮಕ್ಕಳು. ಇವಳು ಇನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ, ನಾನೇ ಅವಳನ್ನು ಟಮ್ಮಿ ಟೈಮ್ ಮಾಡಿಸ್ತಾ ಇದ್ದೀನಿ. ನಾನು ಇವಳಿಗೆ ಒಂದನೇ ತಿಂಗಳಿಂದನೇ ಮಾಡಿಸ್ತಾ ಇದ್ದೆ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಹೆಡ್ ಕಂಟ್ರೋಲ್ ಅಂದರೆ ಕುತ್ತಿಗೆ ನಿಲ್ಲುತ್ತೆ ಅಂತಾರೆ. ಇನ್ನೊಂದು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಇವಾಗ ನಾವು ಎಷ್ಟೇ ತೇಗ್ ತೇಗ್ಸಿದ್ರೂ ಒಂದೊಂದು ಸಲ ತೇಗೋದಿಲ್ಲ. ಈ ಈ ರೀತಿ ಮಲಗಿಸಿದಾಗ ಅವರಿಗೆ ಏನು ತೇಗು ಕೂಡ ಕರೆಕ್ಟಾಗಿ ಬರುತ್ತೆ. ಸೊ ಹಾಗಾಗಿ ಟಮ್ಮಿ ಟೈಮ್ ಮಾಡಿಸೋದು ಮಕ್ಕಳಿಗೆ ಒಳ್ಳೆಯದು.
ಬಂಗಾರಿ ಕುಕ್ಕು. ಹ್ಮ್. ಆ ಬನ್ನಿ ಬನ್ನಿ ಬನ್ನಿ, ಇಡೆ ಬನ್ನಿ, ಇಡೆ ಬನ್ನಿ. ಅಯ್ಯೋ ಬಚ್ಚು ನೀರು.
ನಾನಿಲ್ಲಿ ಇವಳ ಜೊತೆ ಇದ್ದಾಗ ಅವರಿಬ್ಬರು ಏನು ಮಾಡ್ತಾರೆ ಅಂತ ಮೆಲ್ಲ ಕದ್ದು ವಿಡಿಯೋ ಮಾಡಿದ್ದೆ. ಸೊ ಅವನಿಗೆ ಯಾರಾದರೂ ಆಗುತ್ತೆ ಆಡೋದಕ್ಕೆ ಸಿಕ್ಕಿದ್ರೆ ಅಜ್ಜಿನಂತೂ ಕೂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಅವರಿಗೆ ಎಲ್ಲ ಆಟನೂ ಕಲಿಸ್ಕೊಟ್ಟಿದ್ದಾನೆ ಇವಾಗ ಅವನು. ಸೊ ಅವನ ಜೊತೆ ಅವ್ರು ಆಡ್ತಾ ಇದ್ದಾರೆ. ನಾನು ಅದನ್ನು ಮೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ ಇಲ್ಲಿ. ನಾನಿಲ್ಲಿ ನೈಟ್ ಕರಿ ರೆಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟ ಮಾಡಿದ್ದು ನಿನ್ನೆ ಸಾರಿತ್ತು ಅದರಲ್ಲಿ, ಹಾಗಾಗಿ ನೈಟಿಗೆ ಕರಿ ಇರಲಿಲ್ಲ. ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ರುಬ್ಬಿ ಎಲ್ಲ ಮಾಡುವಂಥದ್ದು. ಹಾಗೆ ನನಗೆ ಒಂದು ಪ್ರಶ್ನೆ ಕೇಳಿದರು ಅಶ್ವಿತಾ ಅನ್ನೋರು, ಸಿ ಸೆಕ್ಷನ್ ಮಾಡಿದಾಗ ನೋವಾಗಿಲ್ವಾ ಅಂತ. ಇದಕ್ಕೆ ನನ್ನ ಉತ್ತರ ಏನಂದರೆ, ನೋವಾಗಿಲ್ವಾ ಭಯ ಆಗಿಲ್ವಾ ಅಂದರೆ, ಸಿ ಸೆಕ್ಷನ್ ಆಗಿರಲಿ ನಾರ್ಮಲ್ ಡೆಲಿವರಿ ಆಗಿರಲಿ, ಲೇಬರ್ ರೂಮ್ ಒಳಗಡೆ ಹೋದಾಗ ಅಥವಾ ಓ ಟಿ ಒಳಗಡೆ ಹೋಗುವಾಗ ಭಯ ನೋವಂತೂ ಇದೇ ಇರುತ್ತೆ. ಬಟ್ ಸಿ ಸೆಕ್ಷನಲ್ಲಿ ಹೆಂಗಂದರೆ ಅನಸ್ತೇಷಿಯಾ ಕೊಟ್ಟಿರ್ತಾರೆ, ನೋವಿರೋದಿಲ್ಲ. ಆದರೆ ಸ್ಟಿಚ್ ಹಾಕ್ತಾರಲ್ವ ಲಾಸ್ಟಿಗೆ, ಆವಾಗ ಒಂದು ಸ್ವಲ್ಪ ಬ್ರೀದಿಂಗ್ ಯಾರಿಗಾದ್ರೂ ಇಶ್ಯೂಸ್ ಇದ್ದರೆ ಉಸಿರು ಕಟ್ಟಿದಂಗೆ ಆಗುತ್ತೆ. ಅದನ್ನು ನಾವು ಮುಂಚೆನೇ ಡಾಕ್ಟ್ರಿಗೆ ಹೇಳಿದ್ರೆ ಅವ್ರು ನಮಗೆ ಆಕ್ಸಿಜನಿಂದು ಅದು ಫೆಸಿಲಿಟಿ ಎಲ್ಲ ಮಾಡ್ತಾರೆ. ನಾರ್ಮಲಲ್ಲಿ ಆ ಟೈಮಲ್ಲಿ ಅವರಿಗೆ ಪೇಯ್ನ್ ಇದ್ದೇ ಇರುತ್ತೆ ಡೆಲಿವರಿ ಟೈಮಲ್ಲಿ. ಬಟ್ ಸಿ ಸೆಕ್ಷನಲ್ಲಿ ಡೆಲಿವರಿ ಆದಮೇಲೆ ಆಗುವಂಥ ನೋವು ಫಸ್ಟ್ ಒಂದು ದಿವಸ ಕೆಲವರಿಗೆ ಹಾಲು ಆಗಿರೋದಿಲ್ಲ, ಫೀಡ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಾದಮೇಲೂ ಕೂಡ ಅಷ್ಟೇ ಫೀಡ್ ಮಾಡೋದಕ್ಕೆ ಈಸಿ ಇರೋದಿಲ್ಲ. ಆಮೇಲೆ ಬ್ಯಾಕ್ ಪೇಯ್ನು, ಬೆನ್ನು ನೋವು, ಸೊಂಟ ನೋವು ಅನ್ನೋದಂತೂ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ನನಗೆ ಫಸ್ಟ್ ಇದು ಕೂಡ ಸಿ ಸೆಕ್ಷನ್ ಆಗಿದ್ದು, ಆವಾಗ ನನಗೆ ಯಾವ ರೀತಿಯ ಬ್ಯಾಕ್ ಪೇಯ್ನು ಇರಲಿಲ್ಲ. ಯಾಕೆಂದರೆ ನಾನು ಆವಾಗ ಜಾಸ್ತಿ ಟೈಮ್ ರೆಸ್ಟ್ ಮಾಡಿದ್ದೆ, ಒಂದು ಫೋರ್ ಮಂತ್ ತನಕ ಚೆನ್ನಾಗಿ ರೆಸ್ಟ್ ಮಾಡಿದ್ದೀನಿ. ಸೊ ಇವಾಗ ನಾನು ಬೇಗನೆ ಕೆಲಸಗಳನ್ನೆಲ್ಲ ಮಾಡೋದ್ರಿಂದ ನನಗೆ ಇವಾಗ ಬ್ಯಾಕ್ ಪೇಯ್ನ್ ಅಂತೂ ಬಂದೇ ಬರುತ್ತೆ.
ಜೋರಾಗಿ ಇರುತ್ತೆ. ಆ ಬ್ಯಾಕ್ ಪೇಯ್ನ್ ಇದ್ದಂತೂ ಹೇಳೋದಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಪೇಯ್ನ್ ಇರುತ್ತೆ. ಇದು ಸಿ ಸೆಕ್ಷನ್ ಮಾಡಿದವರಿಗೆ ಒಂದು ಲೈಫ್ ಟೈಮ್ ಈ ಪೇಯ್ನ್ ಇದ್ದೇ ಇರುತ್ತೆ ಅಂದ್ಕೊಳ್ತೀನಿ. ಸೊ ಮತ್ತೊಂದಂದರೆ ಈಸಿ ಡೆಲಿವರಿ ಅಂತ ಹೇಳ್ತಾರೆ ಯಾವುದು ಸಿ ಸೆಕ್ಷನು. ನನಗೆ ಗೊತ್ತಿರೋ ಹಾಗೆ ಏಯ್ಟಿ ಪರ್ಸೆಂಟ್ ಜನ ನಾರ್ಮಲ್ ಆಗೋದಕ್ಕೇ ಟ್ರೈ ಮಾಡೋದು. ಕಾಂಪ್ಲಿಕೇಶನ್ ಇದೆ ಅಂದಾಗ ಮಾತ್ರ ಸಿ ಸೆಕ್ಷನ್ ಮಾಡಿ ಅಂತ ಕೇಳ್ಕೊಳ್ತಾರೆ, ಬಿಟ್ಟರೆ ಎಲ್ಲರೂ ನಾರ್ಮಲ್ಗೆ ಟ್ರೈ ಮಾಡ್ತಾರೆ ಅಂದ್ಕೊಳ್ತೀನಿ. ಯಾರು ಈಸಿ ಇದೆ ಅಂತ ಹೋಗಿ ಸಿ ಸೆಕ್ಷನ್ ಮಾಡ್ಕೊಳ್ಳೋದು ಕಮ್ಮಿ ಅಂತ ನನ್ನ ಒಂದು ಒಪಿನಿಯನ್. ಡೆಲಿವರಿ ಭಯದಿಂದ ಮಗು ಬೇಡ ಅಂತ ಅಂದ್ಕೋಬೇಡಿ. ಸೊ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಡಾಕ್ಟ್ರ್ ಏನು ಸಜೆಸ್ಟ್ ಮಾಡ್ತಾರೆ ಅದರ ಮೇಲೆ ಹೋಗಿ. ಸೊ ಒಳ್ಳೆಯದಾಗಲಿ ನಿಮಗೂ ಕೂಡ, ಬೇಗ ಬೇಬಿ ಆಗಲಿ ಅಂತ ನಾನು ಕೇಳ್ಕೊತೀನಿ. ಟೈಮ್ ಬಂದುಬಿಟ್ಟು ಏಳು ಮುಕ್ಕಾಲಾಗಿದೆ. ಇವಾಗ ಮಗಳನ್ನು ಸ್ನಾನ ಮಾಡಿಸ್ಬೇಕು. ಒಂದೊಂದು ದಿವಸ ತುಂಬ ಕಿರಿಕಿರಿ ಮಾಡ್ತಾಯಿದ್ರೆ ಬೇಗ ಆರು ಆರೂವರೆ ಹಂಗೆ ಸ್ನಾನ ಮಾಡಿಸ್ತೀನಿ. ಇವತ್ತು ಸ್ವಲ್ಪ ಆರಾಮಾಗಿದ್ಲು, ಹಾಗಾಗಿ ಲೇಟ್ ಆಯಿತು. ಹಾಗೆ ನನ್ನ ನಾನು ವಿಡಿಯೋದಲ್ಲಿ ಮಗುನ ತೋರಿಸ್ತಾ ಇರ್ತೀನಿ. ಹಾಗೆ ಮನೆಯಿಂದ ಅಥವಾ ಕೆಲವರೆಲ್ಲ ಹೇಳ್ತಾರೆ ತೋರಿಸ್ಬೇಡ ಅಂತ. ಸೊ ನಾನು ಒಳ್ಳೆಯದಕ್ಕೆ ಹೇಳ್ತಾರೆ. ಆದರೆ ನನ್ನ ಇಂಟೆನ್ಷನ್ ಬಂದುಬಿಟ್ಟು ಈ ದಿನಗಳು ನನಗೆ ಇನ್ನೊಂದು ಸಲ ಸಿಗೋದಿಲ್ಲ. ಮತ್ತೊಂದು ಬಂದು ನನಗೇನು ಗೊತ್ತಿದೆ ಮಗುವಿನ ವಿಷಯದಲ್ಲಿ ಡಾಕ್ಟ್ರಿಂದ ತಿಳ್ಕೊಂಡಿದ್ದು ಅಥವಾ ಮನೆಯವರಿಂದ ತಿಳ್ಕೊಂಡಿದ್ದು, ಅದನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ವಿಡಿಯೋದಲ್ಲಿ ಮಗುನ ತೋರಿಸಿ ವಿಡಿಯೋ ಮಾಡ್ತಾ ಇರ್ತೀನಿ, ಅಷ್ಟೇ ನನ್ನ ಇಂಟೆನ್ಷನು. ಹಾಗೆ ಸ್ನಾನ ಆದಮೇಲೆ ನಾವು ಮಗುಗೆ ದೃಷ್ಟಿ ತೆಗಿತೀವಿ. ಊರಲ್ಲಾದರೆ ಒಲೆ ಇರುತ್ತೆ, ನಾವು ಒಲೆಗೆ ದೃಷ್ಟಿ ತೆಗೆದು ಹಾಕೋದು. ಬಟ್ ಇಲ್ಲಿ ಅದಿಲ್ಲ. ಏನು ಮಾಡೋದು ಅಂದರೆ ನಾವು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಹಳೆಯ ಪಾತ್ರೆ. ಅದಕ್ಕೆ ನಾನು ತೆಂಗಿನಕಾಯಿಯಲ್ಲಿ ಗರಿಗಳಿರುತ್ತಲ್ವ, ಅದನ್ನ ಎತ್ತಿಡ್ತೀನಿ ನಾನು. ಅದನ್ನು ಹಾಕಿ ಸ್ವಲ್ಪ ಬೆಂಕಿ ಮಾಡ್ಕೊಳ್ತೀವಿ. ಅದಕ್ಕೆ ಮತ್ತು ನಾವು ಉಪ್ಪು ಮತ್ತು ಮೆಣಸಿನ ತೊಟ್ಟಿರುತ್ತಲ್ಲ, ಅದರಿಂದ ನಾವು ದೃಷ್ಟಿ ತೆಗೆಯೋದು. ಸೊ ಅದನ್ನು ಅವಳಿಗೆ ದೃಷ್ಟಿ ತೆಗೆದು ಆ ಬೆಂಕಿಗೆ ಹಾಕಿ ಅದರ ಕಪ್ಪನ್ನು ಅವಳಿಗೆ ಇಡೋದು ನಾನು. ಸೊ ಇದನ್ನು ನಾನಿಲ್ಲಿ ಮಾಡ್ತೀನಿ. ನಮಗೆ ಒಲೆ ಇಲ್ಲದಕ್ಕೆ ನಾನೇ ಕಂಡುಕೊಂಡ ಒಂದು ಪರಿಹಾರ ಇದು. ಸೊ ಇದು ನನ್ನ ಆಫ್ಟರ್ನೂನಿಂದ ಈವ್ನಿಂಗ್ ತನಕದ ರುಟೀನು. ಇದರಲ್ಲಿ ಕೆಲ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಹಾಕಿಲ್ಲ, ಇನ್ನೂ ಲಾಂಗ್ ಆಗಿದೆ ನನ್ನ ಆಫ್ಟರ್ನೂನ್ ಟು ಈವ್ನಿಂಗ್ ರುಟೀನು. ಇಷ್ಟನ್ನು ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.